ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ kaiva ನಮ್ಮ ಹೀರೋ ಸಾಹೇಬರು ಹಾಗೇನೆ ಹೀರೋಯಿನ್ ಸಾಹೇಬರು, ಸೊ ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. ಈ ಸಿನಿಮಾ ನೋಡಿದ್ಮೇಲೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ರವಿ ಸರ್ ಒಂದು ರವಿ ಸರ್ದೊಂದು ಸಾಂಗ್ ಜ್ಞಾಪನ ಬರುತ್ತೆ, ಒಮ್ಮೆ ನೋವು ಒಮ್ಮೆ ನಲಿವು ವಿರಸ ಸರಸ ಸೇರಿದಂತೆ ಜೀವನ ಅಂತ. ಸೊ ಆ ಥರದೊಂದು ಸಿನಿಮಾ ಇದು. ಎಲ್ಲರೂ kaiva ಅಂದ ತಕ್ಷಣ ಮೋಸ್ಟ್ಲಿ ರೌಡಿಸಮ್ ಇದೆ, ಅದಿದೆ ಇದಿದೆ ಅಂತಂದ್ಬಿಟ್ಟು, ನಿಜವಾಗ್ಲೂ ಒಂದು ಒಳ್ಳೆ ಪ್ರೀತಿ ಕತೆ ಇದೆ, ಹಾರ್ಟ್ ಟಚಿಂಗ್ ಆಗಿದೆ. ಆಮೇಲೆ ಒಂದೇನಂದರೆ ನಿಜವಾಗ್ಲೂ ನಡೆದಿರೋಂಥ ಕತೆ. ಸೊ ಈ ಥರದ್ದು ಇದೆಯಾ ನಮ್ಗೆ ಇದರಲ್ಲಿ ಅಂತ ಅಂದ್ಬಿಟ್ಟು, ಯಾಕಂದರೆ ಇವತ್ತು ಸುಮಾರು ಜನ ನಾವು ನೋಡಿದ್ವಿ ಈ ಆ್ಯಸಿಡ್ ದಾಳಿಗೆ ಒಳಗಾದಂಥ ಹೆಣ್ಮಕ್ಳು ಎಷ್ಟು ಜನ ಪಾಪ, ಮತ್ತೆ ಅವ್ರು ಯಾರು ಪ್ರೀತಿ ಮಾಡ್ತಾ ಇರ್ತಾರೋ ಅವ್ರನ್ನೇ ಮದುವೆ ಮಾಡ್ಕೊಂಡಿರೋದೆಲ್ಲ ಸ್ವಲ್ಪ ನಿದರ್ಶನಗಳು ತುಂಬ ಇದೆ. ಸೊ ಆ ಥರ ಒಂದು ಫೀಲ್ ಥರ ಅಂಥದ್ದು. ಆಮೇಲೆ ನಮ್ಮ ಹೀರೋ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಸೊ ಅವ್ನಿಗೆ ಆಲ್ the best, ಒಳ್ಳೇದಾಗಲಿ. ಹಾಗೆಯೇ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ. ಡೈಲಾಗ್ ಇಲ್ಲದೇ ಕೂಡ ಅಷ್ಟು ಎಕ್ಸ್ಪ್ರೆಷನ್ ತೋರಿಸೋದು ತುಂಬಾ ಕಷ್ಟ. ಸೊ ಆ ಥರದ್ದೊಂದು ಫೀಲ್ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ. ಆಮೇಲೆ ನಮ್ಮ ವುಮನ್ ಕ್ಯಾಮ್ರಾಮನ್ ಅಂತ ಹೇಳ್ಬೇಕೀಗ, ಆ್ಯಕ್ಚುಲಿ ಕ್ಯಾಮ್ರಾಮನ್ ಅಂತ ಹೇಳಂಗಿಲ್ಲ ಈಗ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರಮ್ಮ, all the best, amazing work. ಆಮೇಲೆಲ್ಲ ನಿಜವಾಗ್ಲಿ ಪ್ರತಿಯೊಬ್ಬರು ಕೂಡ ಮಾ ನಿಮಗೂ ಅಷ್ಟೇ ಮಾ, ಆಲ್ the best, ಒಳ್ಳೇದು. ಆ್ಯಂಡ್ ಕ್ಯಾಪ್ಟನ್ ಆಫ್ ಶಿಪ್ ತುಂಬ ಒಳ್ಳೆ ಫೀಲ್ ಗುಡ್ ಮೂವಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬನ್ನಿ, ಹರಿಸಿ ಆರೈಸಿ, ಇಂಥ ಸಿನಿಮಾ ಕೈ ಹಿಡೀರಿ ಅಂತ ಎಲ್ಲ ಕನ್ನಡ.